Prakash Belawadi ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಕಾಂತಾರ ಚಿತ್ರ ಯಶಸ್ವಿ ಆದ್ರೆ ಒಂದು ಗುಂಪು ಅದನ್ನ ಖುಷಿ ಪಡುತ್ತೆ, ಅದೇ ಕಾಟೇರ ಸಿನಿಮಾ ಯಶಸ್ವಿ ಆದ್ರೆ ಮತ್ತೊಂದು ಗುಂಪು ಖುಷಿ ಪಡುತ್ತೆ.
ಸರಿಯಾಗಿರೋ ಉದ್ಯೋಗ ಇಟ್ಕೊಂಡಿರೋರು ಯಾರು ಎಡಪಂಥೀಯ ಬಲಪಂಥೀಯ ಅಂತೆಲ್ಲ ಮಾತಾಡ್ಕೊಂಡಿರಲ್ಲ.
ಸೊ ಎಲ್ಲೋ ಒಂದ್ ಕಡೆ ಸಿದ್ಧಾಂತ ಅನ್ನೋದು ಸಿನಿಮಾಗಳ ಮೇಲೆ ಈ ರೀತಿಯ ವಿಮರ್ಶೆಯ ಮೇಲೆ ಈ ರೀತಿ ಪರಿಣಾಮ ಬೀರ್ತಿದೆಯಾ ಅಂತ.
ಅದೆಲ್ಲ ಏನು ಮ್ಯಾಟರ್ ಆಗ್ಲಿಲ್ಲ. ಕಾಂತಾರ ಬಹಳ ಯಶಸ್ಸನ್ನು ಕಂಡಿತ್ತು.
ಜಾತಿ ಪದ್ಧತಿ ನಿರ್ಮೂಲನ ಆಗ್ಬೇಕು ಅಂದ್ರೆ ಅಂತರ್ಜಾತೀಯ ವಿವಾಹಗಳನ್ನ ಪ್ರೋತ್ಸಾಹಿಸಬೇಕು.
ಜಾತಿ ಮುಖ್ಯ ಅಲ್ಲ, ಪ್ರೇಮ ಮುಖ್ಯ ಅಂತ ನೀವು ಹೇಳಿದ್ರೆ ಒಳ್ಳೇದು.
ನಮಗೆ ಪಠ್ಯದಲ್ಲಿ ಎಲ್ಲೂ ಹೈದರಾಲಿ ಹೇಗೆ ರಾಜ ಆದ, ಅವಾಗ ಮೈಸೂರು ಮಹಾರಾಜರು ಏನ್ ಮಾಡ್ತಿದ್ರು ಅನ್ನುವಂಥ ವಿಚಾರಗಳೇ ಗೊತ್ತಿಲ್ಲ.
ಇತಿಹಾಸದಲ್ಲಿ ನಾನ್ ನಾನ್ ನೋಡಿರೋದೇನೆಂದ್ರೆ ಹೈದರಾಲಿ ರಾಜ ಆಗ್ಲಿಲ್ಲ,
ಅದು ಒಂದು ಆದರ್ಶ ಅಂತ ನಂಬ್ತಾರೆ ಎಲ್ಲರೂ ಅಷ್ಟೇ.
ಆದರ್ಶ ಅಂದ್ರೆ ದರ್ಶನ ಆಗಿಲ್ಲ ಅಂತ.
ಸ್ನೇಹಿತರೆ ನಮಸ್ಕಾರ. ಸಿನಿಮಾ ರಂಗಭೂಮಿ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಲ್ಲಿ ಹೆಸರು ಮಾಡಿದಂತಹ ನಿರ್ದೇಶಕ, ನಟ ಮತ್ತು ಚಿಂತಕ Prakash Belawadi ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ತಮ್ಮ ಸಿನಿಮಾ ಅನುಭವಗಳನ್ನು, ಇವತ್ತು ಸಿನಿಮಾ ರಂಗದಲ್ಲಿ ಆಗ್ತಿರತಕ್ಕಂಥ ವಿದ್ಯಮಾನಗಳನ್ನು, ಕೆಲವೊಂದು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳೋರಿದ್ದಾರೆ. ನಮಸ್ಕಾರ Prakash Belawadi.
ನಮಸ್ಕಾರ.
ನನ್ನ ಮೊದಲನೇ ಒಂದು ಕುತೂಹಲಕರ ಪ್ರಶ್ನೆ ಅಂತಂದರೆ, ಅದು ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಿದ್ದು. ಅದು ಸೋಷಿಯಲ್ ಮೀಡಿಯಾದಲ್ಲಿ ಆ ಥರ ಆಗುತ್ತೋ, ಜನರಲ್ ಪಬ್ಲಿಕ್ಕಲ್ಲಿ ಹಾಗಾಗುತ್ತೋ ನನಗೆ ಗೊತ್ತಿಲ್ಲ, ನೀವು ಹೇಳಬೇಕು. ಕಾಂತಾರ ಚಿತ್ರ ಯಶಸ್ವಿ ಆದರೆ ಒಂದು ಗುಂಪು ಅದನ್ನು ಖುಷಿ ಪಡುತ್ತೆ, ಅದೇ ಕಾಟೇರ ಸಿನಿಮಾ ಯಶಸ್ವಿ ಆದರೆ ಮತ್ತೊಂದು ಗುಂಪು ಖುಷಿ ಪಡುತ್ತೆ. ಅಂದರೆ ಎಡಪಂಥೀಯರು ಒಂದು ಸಿನಿಮಾ ಖುಷಿ ಪಡ್ತಾರೆ, ಬಲಪಂಥೀಯರು ಮತ್ತೊಂದು ಸಿನಿಮಾ ಖುಷಿ ಪಡ್ತಾರೆ. ಸೊ ವಾಸ್ತವವಾಗಿ ಇದು ಬರೀ ಸೋಷಿಯಲ್ ಮೀಡಿಯಾದಲ್ಲಷ್ಟೇ ಇದೆಯೋ, ಜನಮಾನಸಕ್ಕೂ ಅದು ಇಳಿತಾ ಇದೆಯೋ ಅಂತ ಆ ರೀತಿಯ ಚಿಂತನೆಗಳು?
ನನಗೇನನ್ಸುತ್ತೆ, ಜನ ಸಾಮಾನ್ಯ ಜನ ಈ ಥರ ಎಡಪಂಥೀಯರು ಬಲಪಂಥೀಯರು ಅಂತ ಇಬ್ಬಾಗಾಗಿ ಹೋಗಿರೋದಿಲ್ಲ. ಸಾಮಾನ್ಯ ಜನಕ್ಕೆ ಸಿನಿಮಾ ಜ ಅವ್ರಿಗೆ ಅವ್ರನ್ನ ಎಂಗೇಜ್ ಮಾಡ್ತು, ಅವರಿಗೆ ಒಂದು ಒಂದು ರೀತಿಯಲ್ಲಿ ರಸಾನುಭವ ಕೊಡ್ತು ಅನ್ನೋದಿದ್ರೆ ನೋಡ್ತಾರೆ ಅಂದ್ಕೊಳ್ತೀನಿ ನಾನು. ಇದು ಎಡಪಂಥೀಯ ಬಲಪಂಥೀಯ ಅಂತೆಲ್ಲ ಹೇಳೋರು ಈ ಅದನ್ನೇ ಒಂದು ಸಾಮಗ್ರಿಯಾಗಿ ಬಳಸ್ಕೊಂಡು ಬರವಣಿಗೆ ಅಥವಾ ಅಥವಾ ಸೆಮಿನಾರಲ್ಲಿ ಮಾತಾಡೋದು, ಭಾಷಣ ಮಾಡೋದಕ್ಕೆ ಎಲ್ಲ ಯಾರು ಇಟ್ಕೊಂಡಿರ್ತಾರೋ ಅಂಥವ್ರಿಗೆ ಮಾತ್ರ ಅದು ಉಪಯೋಗ. ಸರಿ ಸರಿಯಾಗಿರೋ ಉದ್ಯೋಗ ಇಟ್ಕೊಂಡಿರೋರು ಯಾರು ಎಡಪಂಥೀಯ ಬಲಪಂಥೀಯ ಅಂತೆಲ್ಲ ಮಾತಾಡ್ಕೊಂಡಿರಲ್ಲ. ಅವ್ರಿಗೆ ಎಷ್ಟೊಂದು ಜನ ಕೆಲಸಕ್ಕೆ ಹೋಗ್ತಾರೆ, ಅವ್ರಿಗೆ ಇದಕ್ಕೆಲ್ಲ ಟೈಮ್ ಇರಲ್ಲ ಅಂತ ನಾನು ಅಂದ್ಕೊಳ್ತೀನಿ.
ಅಲ್ಲ, ಏನಂದರೆ ನೋಡಿ, ಈಗ ಒಂದು ಕಾಂತಾರದ್ದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕಾಂತಾರದ ಮೊದಲ ಒಂದು ಎರಡು ತಿಂಗಳು ಕಾಂತಾರ ಅದ್ಭುತವಾದ ಯಶಸ್ಸು, ಎಲ್ಲರೂ ಎಲ್ಲರೂ ಹೊಗಳ್ತಾ ಇದ್ರು. ಯಾವಾಗ ಒಂದು ಇಂಟರ್ವ್ಯೂನಲ್ಲಿ ಒಂದಷ್ಟು ವಿಚಾರಗಳನ್ನು ಇವರು ರಿಷಬ್ ಶೆಟ್ಟಿ ಅವರು ಮಾತಾಡಿದ್ರು. ಆಗ ಇದ್ದಕ್ಕಿದ್ದಾಗೆ ಕಾಂತಾರದಲ್ಲಿರೋ ಹುಳುಕುಗಳನ್ನು ಹುಡ್ಕೋದಕ್ಕೆ, ರಿಷಬ್ ಶೆಟ್ಟಿಯವರ ವಿರುದ್ಧವಾಗಿ ಮಾತಾಡೋದಕ್ಕೆ ಶುರು ಮಾಡಿಬಿಟ್ರು. ಸೊ ಎಲ್ಲೋ ಒಂದು ಕಡೆ ಸಿದ್ಧಾಂತ ಅನ್ನೋದು ಸಿನಿಮಾಗಳ ಮೇಲೆ ಈ ರೀತಿಯ ವಿಮರ್ಶೆಯ ಮೇಲೆ ಈ ರೀತಿ ಪರಿಣಾಮ ಬೀರ್ತಿದೆಯಾ ಅಂತ.
ಈಗ ನೋಡಿ, ನೀವು ಹೇಳ್ತಿರೋದು ನಿಜ ಇರ್ಬೋದು, ನನಗೆ ಅದು ಗೊತ್ತಿಲ್ಲ. ಆದರೆ ನನಗನ್ಸುತ್ತೆ ಅದೆಲ್ಲ ಏನು ಮ್ಯಾಟರ್ ಆಗಲಿಲ್ಲ. ಕಾಂತಾರ ಭಾಳ ಯಶಸ್ಸನ್ನು ಕಂಡಿತ್ತು.
ಹೌದು
ಮತ್ತು ನೀವು ಅದು ಜಾಸ್ತಿ ಡಿಸ್ಕಸ್ ಮಾಡಿದಷ್ಟು ಸಿನಿಮಾಗೆ ಪ್ರಚಾರ ಚೆನ್ನಾಗಾಯಿತು ಅಂತ ಅನಿಸುತ್ತೆ.
ಹೌದು ಹೌದು ಹೌದು.
ನೋಡ್ರಿ, ನಾನು ಹೇಳ್ತೀನಿ, ನಮಗೆ ಒಂದು ಭ್ರಮೆ ಇರ್ಕೂಡ್ದು. ಈಗ ನೀವು ನನ್ನ ಚಿಂತಕರು ಅಂತ ಹೇಳಿದ್ರಿ, ಆಯಿತಾ? ಆದರೆ ಜನ ನನ್ನ ಏನಾದ್ರು ಈಗ ಸಿನಿಮಾಗೆ ಹಾಕ್ಕೊಂಡ್ರೆ, ಈಗ ಆ್ಯಕ್ಟಿಂಗಿಗೆ ಹಾಕ್ಕೊಳ್ತಾರೆ ಅಂತ ಹೇಳಿ ಆ್ಯಕ್ಟ್ ಮಾಡೋಕ್ಕೆ ಬರುತ್ತೆ ಅಲ್ವಾ ನೋಡ್ತಾರೆ. ನಾನು ಚಿಂತಕ ಅನ್ನೋದು ಏನು ಕೇರ್ ಮಾಡೋದಿಲ್ಲ. ನೀವು ಮೇಷ್ಟ್ರಾಗಿರ್ತೀರ ಅಂತ ಇಟ್ಕೊಳ್ಳಿ, ನಿಮಗೆ ಗಣಿತ ಹೇಳ್ಕೊಡೋಕೆ ಬಂದರೆ ಸರಿ, ನೀವು ಚಿಂತಕ ಆಗಿದ್ರೆ ಏನು ಪ್ರಯೋಜನ?
ಹೌದು, ಕರೆಕ್ಟ್. ಹೌದು ಹೌದು
ನೀವು ಬರೀ ಚಿಂತಕ್ಕಾಗಿ ಚಿಂತನೆಯನ್ನು ಹೇಳ್ಕೊಡೋ ಥರ ಮೇಷ್ಟ್ರಾಗಿದ್ದರೆ ಆ ಥರದ್ದು ಇರ್ತಲ್ಲ. ಈ ನಿಮ್ಮ ಆರ್ಟ್ಸ್ ಕೋರ್ಸಲ್ಲೆಲ್ಲ ಅಂಥದ್ದು ಇರ್ತಾರೆ ಮೇಷ್ಟ್ರುಗಳು, ಬರೀ ಚಿಂತೆ ಮಾಡೋರ್ಗೇ ಕೋರ್ಸ್ ಇರುತ್ತಲ್ಲ, ಅಲ್ಲಿ ಏನಾರು ಗಿಟ್ಟತ್ತೆ ಅಷ್ಟೇ.
ಹೌದು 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 ಹೌದು.
ಅದು ಅದು ನೀವು ನಿಜವಾದ ಕೆಲಸದಲ್ಲಿ ಚಿಂತಕ್ಕಾಗಿರೋದು ಏನೋ ಗಿಟ್ಟಲ್ಲ, ಏನಾದ್ರು ಗೊತ್ತಿರಬೇಕು.
ವಿಚಾರ ಗೊತ್ತಿರಬೇಕು,
ವಿಚಾರ ಗೊತ್ತಿರೋದಷ್ಟೇ ಅಲ್ಲ, ಏನಾದರೂ ಮಾಡೋಕ್ಕೆ ಗೊತ್ತಿರಬೇಕು, ಮಾಡೋಕ್ಕೆ ಬರ್ಬೇಕು ಏನಾದರೂ.
ಮಾಡಿರ್. ಹೌದು ಹೌದು.
ಇಲ್ಲದಿದ್ರೆ ಮ್ಯಾಟರ್ ಆಗಲ್ಲ. ನಿಮ್ಮ ಬರೀ ಚಿಂತಕ್ಕಾದ್ರೆ ಜಾಸ್ತಿ ಮ್ಯಾಟರ್ ಆಗಲ್ಲ ಅನ್ಕೊಳ್ತೀನಿ.
ಅಂದ್ರೆ ಕಾಯಕ ಆಗಿರ್ ಏನಾದ್ರು ಒಂದು ಮಾಡ್ತಿರ್ಬೇಕು,
ಕಾಯಕ ಅಷ್ಟೇ ಅಲ್ಲ ರೀ, ಉಪದೇಶ ಮಾಡಿದ್ರು ಬೇರೆಯವ್ರಿಗೆ ಕಾಯಕಕ್ಕೆ ಅದು ಅನುಕೂಲ ಮಾ ಅನುಕೂಲ ಆಗಬೇಕು.
ಮಾದರಿ ಆಗಿರ್ಬೇಕು.
ಅಂದರೆ ನೀವೇನು ಹೇಳ್ಕೊಡೋದಕ್ಕಾಗ್ಬೇಕು ಅಟ್ಲೀಸ್ಟ್. ಚಿಂತೆ ಮಾಡೋದು ಹೇಳ್ಕೊಡ್ತೀನಿ ಅಂತಂದರೆ ಭಾಳ ಕಷ್ಟ ಇದೆ ಹಾಂ ಹಾಂ ಅಲ್ವಾ?
ಕಷ್ಟ ಆಗುತ್ತೆ. ಹೌದು ಹೌದು ಹೌದು. ಇನ್ನೊಂದು ಬ್ರಾಡರ್ ಸೆನ್ಸಲ್ಲಿ ಹೋಗೋದಾದರೆ, ಕೆಲವು ಬಾಲಿವುಡ್ ಸಿನಿಮಾಗಳಿರ್ಬೋದು ಅಥವಾ ಬೇರೆ ಬೇರೆ ಸಿನಿಮಾಗಳಿರ್ಬೋದು, ತಮಿಳು ತೆಲುಗು ಸಿನಿಮಾಗಳಿರ್ಬೋದು, ಒಂದಷ್ಟು ಸಿದ್ಧಾಂತಗಳನ್ನು ಸಿನಿಮಾದಲ್ಲಿ ತೋರಿಸುವಂಥ ಪ್ರಯತ್ನಗಳು I C eight one four Kandahar hijack ಇದರಲ್ಲಿ ನಾವು ನೋಡಿದ್ವಿ. ಭಯೋತ್ಪಾದಕರನ್ನೂ ಸಹ ಭಾಳ ಸೌಮ್ಯವಾಗಿ ತೋರಿಸುವಂಥದ್ದು, ಪಾಕಿಸ್ತಾನದ I S ಐಗೆ ಕ್ಲೀನ್ ಚಿಟ್ ಕೊಡುವಂಥದ್ದು, ಈ ರೀತಿಯ ವೆಬ್ ಸೀರೀಸ್ನಲ್ಲಿ ಅದರದ್ದೊಂದು ದೊಡ್ಡ ಇದು ಇದು ಅದು ಹೊಸದೇನೂ ಅಲ್ಲ, ಭಾಳ ಹಿಂದಿನಿಂದಲೂ ಆ ಥರದ ಇದು ಬರ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ಹುಟ್ಕೊಂಡಂತಹ, ಅಂದರೆ ಅದಕ್ಕೆ ಕೌಂಟರ್ ಆಗಿ ಹುಟ್ಕೊಳ್ತೋ ಅಥವಾ ತಾನೇ ತಾನಾಗಿ ಆ ರೀತಿಯ ಯೋಚನೆಗಳು ಬಂದ್ವೋ ಏನೋ ಗೊತ್ತಿಲ್ಲ. ಕಾಶ್ಮೀರ್ ಫ ಫೈಲ್ಸ್ ಇರ್ಬೋದು, ಕೇರಳ ಸ್ಟೋರೀಸ್ ಇರ್ಬೋದು, ಈ ಥರದ ಸಿನಿಮಾಗಳು ಕೂಡ ಬರೋಕ್ಕೆ ಶುರುವಾದವು. ಸೊ ಇಲ್ಲಿ ಆ ರೀತಿಯ ಸಿನಿಮಾಗಳಿಗೆ ಕೌಂಟರ್ ಕೊಡೋದಕ್ಕೆ ಮತ್ತೊಂದು ಸಿನಿಮಾನೇ ಮಾಡಬೇಕಾ ಅಥವಾ ಇದಕ್ಕಿನ್ನೇನಾದ್ರು ಬೇರೆ ರೀತಿಯ ಇದೆಯಾ?
ನ ಇದನ್ನ ಇದನ್ನು ನನ್ನ ಪ್ರಕಾರ ಇದು ಕಟ್ಟುಕತೆ ನೀವು ಹೇಳ್ತಾ ಇರೋದು. ಹೆಂಗೆ ಯಾವ ರೀತಿಯಲ್ಲಿ ಕಟ್ಟುಕತೆ ಅಂದರೆ,
ಓಕೆ
ಇದು ಅದೊಂದು ಅದೊಂದು ಪ್ರೋಗ್ರೆಸಿವ್ ಒಂದು ಕಡೆ ಇತ್ತು, ಇದು ರಿಯಾಕ್ಷನರಿ ಕಡೆ ಅಂತ ಒಂದು ಸಿನಿಮಾ ಬರ್ತಾ ಇದೆ, ಈ ಥರದ ಅರ್ಥ ಬರುತ್ತೆ ಅದರಲ್ಲಿ.
ಓಕೆ
ಆದರೆ ನಾನು ಕೇರಳ ಫೈಲ್ಸ್ ನೋಡಿಲ್ಲ, ಕಾಶ್ಮೀರ್ ಫೈಲ್ಸಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ, ಆಯಿತಾ?
ಓಕೆ, ಹೌದು, ಹ್ಞೂ ಹ್ಞೂ
ಮತ್ತು ನೀವು ಆ ಲೆಫ್ಟಿಸ್ಟ್ ಸಿನಿಮಾ ಯಾವುದು ಹೇಳಿದ್ರಲ್ಲ, ಆ ಪ್ರೋಗ್ರೆಸಿವ್ ಸಿನಿಮಾ, ಅವೆಲ್ಲ ನಾನು ತುಂಬ ಸಿನಿಮಾ ನಾನು ನೋಡೋದಿಲ್ಲ.
ಹ್ಞೂ ಹ್ಞೂ ಓಕೆ,
ಆದರೆ ಎಲ್ಲರಿಗೂ ಅವ್ರವ್ರು ಇಷ್ಟ ಬಂದೆ ಅಂತ ಸಿನಿಮಾ ಮಾಡೋ ಹಕ್ಕಿದೆ.
ಹಕ್ಕಿದೆ,
ಅವ್ರು ಯಾವುದೇ ಕಾರಣಕ್ಕೆ ಅದನ್ನ ಸಿನಿಮಾ ಮಾಡ್ತಾಯಿದ್ರು ಮಾಡಿದ್ರು ಆ ಸಿನಿಮಾ ಮಾಡೋ ಹಕ್ಕು ಅವ್ರಿಗಿದೆ ಮೊದಲು, ಆಯಿತಾ?
ಖಂಡಿತ.
ಮತ್ತು ಅವರು ನಿಮ್ಮ ದುಡ್ಡಿಸ್ಕೊಂಡು ನಿಮ್ಮ ನಿಮ್ಮ ಕೈಲಿ ಮೊದಲೇ ಬಂಡವಾಳವನ್ನು ಪಡ್ಕೊಂಡು ಅವರು ಸಿನಿಮಾ ಮಾಡ್ತಾ ಇಲ್ಲ.
ಹೌದು
ಅವ್ರ ಕತೆ ಹೇಳಿ ಇನ್ಯಾರಿಗೂ ಅದು ಇಷ್ಟ ಆಗೋರ ಕೈಲಿ ಬಂಡವಾಳ ತೊಗೊಂಡು ಮಾಡಿರ್ತಾರೆ.
ಹೌದು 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 ಹೌದು
ರಿಸ್ಕ್ ಅವ್ರದ್ದು, ಜನ ಇಷ್ಟಪಡ್ತಾರೋ ಇಲ್ಲೋ ಜನಕ್ಕೆ ಬಿಟ್ಟಿದ್ದು, ಆಯಿತಾ?
ಹೌದು ಹೌದು
ಯಾರು ಏನು ಮಾಡಬೇಕು ಬಿಡಬೇಕು ನಾವು ಯಾರು ಹೇಳೋದಕ್ಕೆ.
ಹೌದು
ನಾನು ನಿಮಗೆ ಯಾಕೆ ಕಟ್ಟುಕತೆ ಹೇಳ್ತೀನಿ ಅಂದರೆ, ನಿಮಗೆ ಈಗ ನಾನು ಒಂದು ಐದು ನಿಮಿಷ ಟೈಮ್ ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ.
ಕಾಶ್ಮೀರ್ ಫೈಲ್ಸು ಯಾಕೆ ಬಲಪಂಥೀಯ ಹೇಳಿ ನನಗೆ. ಅಂದರೆ ನೋಡಿ, ಅದು ನೀವು ನೀವು ಯಾರ್ಯಾರ ಪದವನ್ನು ಬಳಸಿದ್ರೆ ಅದರ ಅರ್ಥ ಅವ್ರಿಗೆ ಗೊತ್ತಿದೆ ಅಂತ ನಾವು ತಿಳ್ಕೊಂಡಿರ್ತೀವಿ, ಆಯಿತಾ?
ಅಲ್ಲಲ್ಲ ಅಲ್ಲ, ಬಲಪಂಥ ಹಾಂ ನಾನು ಹೇಳ್ತೀನಿ.
ನೀವು ನನಗೆ ನನಗೆ ಐದು ನಿಮಿಷ ಐದು ನಿಮಿಷ ಕೊಡ್ತೀನಿ, ನೀವು ವಿವರಿಸಿ ನನಗೆ ಬಲಪಂಥೀಯ ಹೇಗಾಯ್ತು ಅದು ಅಂತ.
ಓಕೆ. ಅಲ್ಲ, ನಾನು ಸಿನಿಮಾ ಬಲಪಂಥೀಯ ಅಂತ ಹೇಳ್ತಾ ಇಲ್ಲ. ಬಲಪಂಥೀಯ ಅಂತ ಅನ್ನಿಸ್ಕೊಂಡವರು ಆ ಸಿನಿಮಾಗಳನ್ನು ಹೆಚ್ಚು ಮೆಚ್ಚುತ್ತಾ ಇದ್ದಾರೆ ಅನ್ನುವಂಥದ್ದು ನಾನು ಹೇಳಿದ್ದು.
ಇಲ್ಲ, ನೀವೇನು ಬೇರೆ ಥರ ಹೇಳ್ತಿದ್ದೀರಾ ಈಗ. ಈ ಥರ ಸಿನಿಮಾಗಳು ಬರ್ತಾ ಇದೆ ಅನ್ನೋದಕ್ಕೆ ಆ ಥರ ಸಿನಿಮಾಗಳು ಬರ್ತಾ ಇದೆ.
ಅಲ್ಲಲ್ಲ ಅಲ್ಲ, ಇದು ಕೌಂಟ್ರಾಗಿ ಬರ್ತಾ ಇದೆಯೋ ಅಥವಾ ಸಹಜವಾಗಿ ಅದು ಬರ್ತಾ ಇದೆಯೋ ಅಂತ ನಾನು ಹೇಳಿದ್ದು ಹಾಗೆ.
ಯಾವುದು ಸಹಜ ಇರಲ್ರಿ. ನಾ ಏನೋ ಕೇಳಿದ್ರೆ ಇವಾಗ ನೀವು ಕೆರಳುತ್ತೀರಾ, ಯಾವುದು ಸಹಜ ಇರಲ್ಲ, ಪ್ರತಿಕ್ರಿಯೆ ಆಗಿರುತ್ತೆ ಅಥವಾ ಕ್ರಿಯೆ ಆಗಿರುತ್ತೆ ಅಲ್ವಾ?
ಹೌದು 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 ಕರೆಕ್ಟು, ಕರೆಕ್ಟ್, ಸತ್ಯ ಸತ್ಯ,
ಸೊ ಏನೇನೋ ಇನ್ಫ್ಲೂಯೆನ್ಸ್ ಇರುತ್ತೆ ನೋಡಿ. ಸಿನಿಮಾಗಿಂತ ಇತಿಹಾಸ ದೊಡ್ಡದು, ಗೊತ್ತಾಯ್ತಾ?
ದೊಡ್ಡದು, ಸತ್ಯ ಸತ್ಯ
ನೊಂದ ಜನ ಇದ್ದಾರೆ.
ಸತ್ಯ.
ಕಾಶ್ಮೀರ್ ಫೈಲ್ಸಿಂದ ಅಲ್ಲಿ ಬರೋ ಕಥೆಯಲ್ಲಿ ಅಲ್ಲಿ ಓಡಿ ಹೋದ ಜನ ಇದ್ದಾರಲ್ಲ, ಅವ್ರು ಈಗಲೂ ರಿಫ್ಯೂಜಿ ಕ್ಯಾಂಪಲ್ಲಿ ಇದ್ದಾರೆ, ಆಯಿತಾ?
ಹೌದು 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 ಹೌದು
ಅದನ್ನು ಅದಕ್ಕೆ ಅದ್ರ ಬಗ್ಗೆ ಏನಾದ್ರು ಮಾತಾಡೋಕ್ಕೆ ಯಾರು ತಯಾರಿದ್ದರೆ ಮಾತ್ರ ಅವ್ರ ವಿಚಾರವನ್ನು ಕೇಳ್ಬೋದು ನಾವು.
ಹೌದು, ಕರೆಕ್ಟ್
ಮೊದಲೇ ಅವ್ರ ವಿಚಾರವನ್ನು ಕೇಳೋದಕ್ಕೆ ನಾವು ತಾಳ್ಮೆ ಇಲ್ಲ ಯಾರಿಗೂ ಇವಾಗ.
ಕರೆಕ್ಟ್
ಹಂಗಾಗಿರೋ ಜಗತ್ತಿವಾಗ ಬಂದಿದೆ. ನೀವು ನೀವು ಮಾತಾಡೋದ್ರಿಂದ ಏನಾದ್ರು ಪ್ರಯೋಜನ ಆಗಬೇಕು ಅನ್ನೋ ಥರದ ಡಿಮ್ಯಾಂಡು ಜನರ ಮನಸ್ಸಲ್ಲಿ ಬಂದಂಗಿದೆ ಇವಾಗ
ಕರೆಕ್ಟು, ಹೌದು ಹೌದು. ಅಂದರೆ ಆ ಥರದ ಸಿನಿಮಾಗಳನ್ನು ಇದೊಂದು ಪ್ರಾಪಗಂಡ ಸಿನಿಮಾ ಅಂತ ಭಾಳ ಕೇವಲವಾಗಿ ಅದಕ್ಕೆ ಮಾಡುವಂಥ ವಿಚಾರಗಳು ಬರ್ತವೆ.
ಅನ್ಬೋದ್ರಿ. ಈಗ ನೋಡ್ರಿ, ನಾ ಹೇಳೋದು ಪ್ರಾಪಗ್ಯಾಂಡ ಅನ್ನೋ ಪದ ಇದೆಯಲ್ರಿ, ಅದರ ಅರ್ಥ ಏನಂದರೆ ಅಡ್ವರ್ಟೈಸಿಂಗ್ ಮಾಡೋದು ಅಂತ, ಪ್ರಮೋಷನ್ ಮಾಡೋದು ಅಂತ.
ಹೌದು
ಪ್ರಾಪಗ್ಯಾಂಡ ಅಂದರೆ ಪ್ರಮೋಷನ್ ಮಾಡೋದು, ಒಂದು ಐಡಿಯಾನ ಪ್ರಮೋಟ್ ಮಾಡೋದು ಅಂತ ಇರುತ್ತೆ.
ಹೌದು ಹೌದು ಹೌದು
ಈಗ ನಾವು ಎಲೆಕ್ಷನ್ ಚುನಾವಣೆಯಲ್ಲಿ ವೋಟ್ ಹಾಕಿ ಅಂದ ಅಂದಾಗ ಡೆಮೋಕ್ರಸಿಯ ಪ್ರಾಪಗ್ಯಾಂಡ ಅದು.
ಹೌದು
ವ್ಯಾಕ್ಸಿನೇಷನ್ ತಗೊಳ್ಳಿ ಅಂತ ಕೋವಿಡ್ ಟೈಮಲ್ಲಿ ಹೇಳಿದ್ರೆ ವ್ಯಾಕ್ಸಿನೇಷನ್ ಪರವಾಗಿ ಮಾಡುವ ಪ್ರಾಪಗ್ಯಾಂಡ.
ಹೌದು
ಇಂಥದ್ದು ನಡೆದಿದೆ ಅಂತ ಅವ್ರ ಘಟನೆ ಹೇಳಿದ್ರೆ ಆ ಘಟನೆಗೆ ಪ್ರಾಪಗ್ಯಾಂಡ.
ಹೌದು
ಆದರೆ ನೀವು ನಗರದಲ್ಲೇ ಇರುವ ಜನ, ಒಂದಷ್ಟು ಜನ ಬರೀ ನಗರದಲ್ಲಿ ನಗರವಾಸಿಗಳೇ ಚೆನ್ನಾಗಿ ಇಂಗ್ಲೀಷ್ನಲ್ಲಿ ಮಾತಾಡೋ ಜನ ಹಳ್ಳಿಯ ಸಬ್ಜೆಕ್ಟ್ ತಗೊಂಡು ಹಳ್ಳಿಯಲ್ಲಿ ಎಷ್ಟು ಇದು ಶೋಷಣೆ ನಡೆಯುತ್ತೆ ಅಂತ ಸಿನಿಮಾ ಮಾಡಿ ಅವ್ರ ಅವಾರ್ಡ್ ತೊಗೊಂಡಾಗ ಅವ್ರೇನು ಕಾಳಜಿಯಿಂದ ಮಾಡ್ತಾ ಇದ್ದಾರೆ ಅದನ್ನು, ಅಥವಾ ಅವಾರ್ಡ್ ಬರುತ್ತೆ ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗಳು ಬರ್ತಾ ಇತ್ತು ಹಿಂದೆ, ಗೊತ್ತಾಯ್ತಾ?
ಓಕೆ. ಹೌದು ಹೌದು ಹೌದು.
ಅದು ಪ್ರಾಪಗ್ಯಾಂಡ ಅಲ್ವಾ? ನೋಡಿ ಹೇಳ್ತೀನಿ ಕೇಳಿ.
ಹ್ಮ್ ಹ್ಮ್.
ಈಗ ಒಂದು ಒಂದು ಸಿನಿಮಾ ಜೂರಿ ಇರುತ್ತೆ ಅಂತ ಇಟ್ಕೊಳ್ಳಿ. ಹೇಗೆ ಮಾಡ್ತಾರೆ ಜೂರಿ ಅಂದರೆ, ಸರ್ಕಾರ ನೇಮಿಸುತ್ತೆ ಜೂರಿ.
ಹೌದು
ಸರ್ಕಾರದ ಒಂದು ವಿಭಾಗ, ಒಂದು ಅದರ ಸಚಿವಾಲಯ ಯಾವುದಿರುತ್ತೋ ಅವರ ಅವರ ಒಂದು ಇಲಾಖೆ ಈ ಜೂರಿಯನ್ನು ಸೆಲೆಕ್ಟ್ ಮಾಡುತ್ತೆ. ಆ ಇಲಾಖೆಯಲ್ಲಿರೋ ಜನ ಈ ಸರ್ಕಾರದ ಈ ಈ ಸರ್ಕಾರದಲ್ಲಿ ಕೆ ಮುಖ್ಯವಾದ ರಾಜಕೀಯ ಪಕ್ಷ ಯಾವುದಿದೆ, ಅದರ ಸಿದ್ಧಾಂತ ಏನಿದೆ, ಅದನ್ನು ಅವಲಂಬಿಸಿದ ಅಥವಾ ಅದನ್ನು ಸಪೋರ್ಟ್ ಮಾಡುವ ಚಲನಚಿತ್ರಗಳು ಮಾಡಿದರೆ, ಅಥವಾ ಅದನ್ನು ಸಪೋರ್ಟ್ ಮಾಡೋ ಥರ ಜೂರರ್ಸ್ ಆಯ್ಕೆದಾರರು ಅದು ಇದ್ದರೆ ಅವ್ರನ್ನ ಅದರಲ್ಲಿ ನೇಮಿಸಿ ಅಂಥ ಸಿನಿಮಾಗಳನ್ನ ಮಾತ್ರ ಶಾರ್ಟ್ ಲಿಸ್ಟ್ ಮಾಡಿ ಅವ್ರಿಗೆ ಅವಾರ್ಡ್ ಕೊಡ್ತಾರೆ, ಆಯಿತಾ?
ಹೌದು ಹೌದೌದು.
ನರೇಂದ್ರ ಮೋದಿ ಥರ ಸರ್ಕಾರ ಬಂದರೆ ಅವ್ರು ಕಾಶ್ಮೀರ್ ಫೈಲ್ಸ್ಗೆ ಅವಾರ್ಡ್ ಕೊಡ್ತಾರೆ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಈಗ ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಇದ್ದಿದ್ರೆ ಕಾಶ್ಮೀರ್ ಫೈಲ್ಸ್ಗೆ ಅವಾರ್ಡ್ ಕೊಡ್ತಿರ್ಲಿಲ್ಲ, ಆಯಿತಾ?
ಹ್ಮ್ ಹ್ಮ್
ಅಂದರೆ ನೀವು ಈ ಥರ ಸಿನಿಮಾ ಮಾಡಿ ಅವಾರ್ಡ್ ನೀವು ತೊಗೊಂಡಾಗ ಪ್ರಾಪಗೆಂಡ ಆಗಿರಲಿಲ್ಲ, ಇವ್ರು ಈ ಸಿನಿಮಾ ಮಾಡಿ ಅವಾರ್ಡ್ ತೊಗೊಂಡ್ರೆ ಪ್ರಾಪಗೆಂಡ ಅಂತ ಹೇಳಿದ್ರೆ ಏನು ಅರ್ಥ ಬರುತ್ತೆ ಅನ್ನೋದು ಬರುತ್ತೆ.
ಹ್ಮ್ ಹ್ಮ್.
ನಾ ಯಾಕೆ ಹೇಳ್ತೀನಿ ಅಂದರೆ, ಸಿನಿಮಾದ ನಿಜವಾದ ಕಷ್ಟ ಏನಂದರೆ ಜನ ಸಿನಿಮಾ ನೋಡೋಕ್ಕೆ ಬರ್ತಾ ಇಲ್ಲ ಮೊದಲಂಗೆ, ಮೇನ್ ಕಷ್ಟ ಅದು, ಆಯಿತಾ?
ಹೌದು ಹೌದು.
ಇದೆಲ್ಲ ಬದಿಗಿಟ್ಟಿರೋದು, ಇದ್ರ ವಿಚಾರದಲ್ಲಿ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ನೀವು ಎಡಪಂಥೀಯ ಬಲಪಂಥೀಯ ಅಂತ ನೀವೇನೇ ಎಡಿಟ್ ಮಾಡ್ತೀರೋ, ಇವಾಗ ಇದನ್ನ ತೋರಿಸ್ತಾ ಇದ್ರೆ ಆ ಪಾಯಿಂಟಲ್ಲಿ ಟಿ ಆರ್ ಪಿ ಹೋಗುತ್ತೆ ನಿಮ್ಗೆ, ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಇಲ್ಲ ಅದು ಸಬ್ಜೆಕ್ಟ್.
ಹ್ಮ್ ಹ್ಮ್. ಕಾಟೇರ ಅಥವಾ ಕಾಂತಾರನ ಯಾರು ಬಲಪಂಥೀಯರು ಎಡಪಂಥೀಯರು ಅಂತ ಕ- ಕರ್ನಾಟಕದಲ್ಲಿ ನೋಡೇ ಇಲ್ಲ ಹಾಗಾದ್ರೆ ಅಲ್ವಾ? ಓಕೆ,
ನೋಡಿರ್ತಾರ್ರಿ, ಯಾರು ನೋಡಿರ್ತಾರೆ? ವಿಮರ್ಶೆ ಬರೆಯೋರು ನೋಡಿರ್ತಾರೆ.
ನೋಡಿರ್ತಾರೆ. ಹೌದು ಹೌದು
ಜನ ಮಜಾ ಕೊಡತ್ತ ಸಿನಿಮಾ ಅಂತ ಹೋಗಿರ್ತಾರೆ, ಆಯಿತಾ?
ಹೌದು ಹೌದು ಹೌದು. ಸತ್ಯ.
ಮಜಾ ಕೊಡೋ ಸಿನಿಮಾ, ಮಜಕ್ಕಾಗಿ ಸಿನಿಮಾ ನೋಡೋಕೆ ಹೋಗೋರು ಸಿನಿಮಾದಲ್ಲಿ ಅವರು ಅದು ಅಲ್ಲಿ ರಸ ರಸೋತ್ಪತ್ತಿಯವರಲ್ಲಾಗಿ ಅವರನ್ನು ಅವರಲ್ಲಿ ಭಾವನೆಯನ್ನು ಕೆರಳಿಸಿ ಅವರಿಗೆ ಒಂದು ತಿ ರೀತಿಯ ಎಮೋಷ್ನಲ್ ಸ್ಯಾಟಿಸ್ಫ್ಯಾಕ್ಷನ್ ಅದಕ್ಕೆ ಕೊಡೋದಕ್ಕಾಗಿದ್ದರೆ ಅದು ಅದು ಯಶಸ್ವಿ ಸಿನಿಮಾ ಅಂತ ಅಂದ್ಕೊಳ್ತಾರೆ ಅವರು, ಆಯಿತಾ?
ಹೌದು ಹೌದು.
ಜನ ಕೆಟ್ಟವರಾಗಿರಲ್ಲ.
ಬಟ್ ಒಂದು ಒಂದು ವಾತಾವರಣ ಅಂತೂ ಒಂದು ಸೃಷ್ಟಿಯಾಗಿದೆ ಅಂತ ಅನ್ಸಲ್ವಾ ಸರ್ ನಿಮ್ಗೆ? ಏನಂದ್ರೆ ಏನಂದ್ರೆ ಮುಂಚೆ ಈಗೊಂದು ಎರಡು ದಶಕಗಳ ಹಿಂದೆ ಕಾಶ್ಮೀರ್ ಫೈಲ್ಸು ಅಥವಾ ಕೇರಳ ಸ್ಟೋರಿ ಈ ಥರದ ಸಿನಿಮಾಗಳನ್ನು ಮಾಡೋಕೆ ಯಾರೂ ಮುಂದೆ ಬರ್ತಾ ಇರಲಿಲ್ಲ. ಈಗ ಆ ರೀತಿಯ ಸಿನಿಮಾಗಳನ್ನು ಮಾಡೋಕೆ ಮುಂದೆ ಬರ್ತಾ ಇದ್ದಾರೆ. ವಾತಾವರಣ ಚೇಂಜ್ ಆಗಿದೆ. ಯಾಕೆ ಚೇಂಜ್ ಆಯಿತು ಈ ವಾತಾವರಣ ಅಂತ ಏನಾದ್ರು ಅನ್ಸುತ್ತೆ?
ಅಂದರೆ ನಿಮಗೆ ಇತಿಹಾಸದಲ್ಲಿ ಬದಲಾವಣೆಗಳಾಗ್ತಾ ಇದೆ ಅಂತ ನಿಮ್ಗೆ ಅನ್ಸಲ್ವಾ?
ಹ್ಮ್ ಹ್ಮ್.
ಈಗ ನೋಡಿ, ನಮ್ಮ ನಾವು ಮೊದಲು ನಮಗೆ ಸ್ವಾತಂತ್ರ್ಯ ಬಂದಾಗ ನಾವು ಹೊಸ ದೇಶವನ್ನು ಕಟ್ಟಿಸ್ಕೊಳ್ ಕಟ್ತೀವಿ ಅಂತ ಹೋದಾಗ ಈ ಪಾರ್ಟಿಷನ್ ಆಯಿತು. ಪಾರ್ಟಿಷನ್ ಆಗಿದ್ದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರಿ? ಇತಿಹಾಸದಲ್ಲಿ ಯಾರು ಜವಾಬ್ದಾರಿ ತಗೊಳ್ಳೋದಕ್ಕೆ ರೆಡಿ ಇಲ್ಲ.
ಹೌದು,
ಮತ್ತು ಅವ್ರ ಮೇಲೆ ಜವಾಬ್ದಾರಿಯನ್ನು ಹೊರಿಸುವ ಇತಿಹಾಸಕಾರರು ಇಲ್ಲ, ಆಯಿತಾ?
ಇಲ್ಲ.
ಆದರೆ ಅದನ್ನು ಜನ ಹೊಟ್ಟೆಗೆ ಹಾಕ್ಕೊಂಡಿದ್ದಾರೆ. ಆ ಕಾಲದಲ್ಲಿ ಆ ತಲೆಮಾರಿನ ಜನ ಅದನ್ನ ಹೊಟ್ಟೆಗೆ ಹಾಕ್ಕೊಂಡಿದ್ದಾರೆ. ಅಷ್ಟು ಜನ ಸತ್ರು ಜಗತ್ತಿನಲ್ಲಿ. ಅಷ್ಟು ದೊಡ್ಡ ಅಷ್ಟು ದೊಡ್ಡ ರೀ ಮಟ್ಟದಲ್ಲಿ ಎರಡು ದಿಕ್ಕಿನಲ್ಲೂ ಗುಳೆ ಎದ್ದು ಜನ, ನರಮೇಧ ಅಷ್ಟೇ ಅಲ್ಲ, ಗುಳೆ ಎದ್ದು ಜನ ಹೋಗಿದ್ದು ಇಲ್ಲವೇ ಇಲ್ಲ ಯಾ ಇಲ್ಲಿ ಮನುಷ್ಯನ ಇತಿಹಾಸದಲ್ಲಿ ಇಲ್ಲಿವರೆಗೂ.
ನರಮೇಧ ಒಂದು ರೀತಿ. ಹೌದು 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 ಇಲ್ವೇ ಇಲ್ಲ. ಹೌದು,
ಅದರ ಬಗ್ಗೆ ಪ್ರಸ್ತಾಪನೆ ಇಲ್ಲ. ನನ್ನ ಟೆಕ್ಸ್ಟ್ ಬುಕ್ಕಲ್ಲಿ ಇಷ್ಟೇ ಇಷ್ಟಿತ್ತು ಚಾಪ್ಟರ್ ಅದು ಸ್ಕೂಲಲ್ಲಿ, ಆಯಿತಾ?
ಇಲ್ವೇ ಇಲ್ಲ. ಹೌದು ಹೌದು ಹೌದು
ಆ ಯಾಕೆಂದರೆ ಅದನ್ನ ಜನ ಹೊಟ್ಟೆ ಹಾಕಿದ್ರು, ಬಿಟ್ಬಿಡೋಣ ಇದನ್ನು ಅಂತ, ಆಯಿತಾ?
ಹೌದು ಹೌದು
ಆದರೆ ಅದಾದಮೇಲೂ ನೀವು ಹೋಗಿ ಸಂವಿಧಾನವನ್ನು ತಿದ್ದುಪಡಿ ಮಾಡೋದು,
ಹೌದು
ಮತ್ತು ನೀವು ಈ ಕಡೆಯಿಂದ ಇವರು ರಾಮನ ದೇವಸ್ಥಾನವನ್ನು ನಮ್ಗಲ್ಲಿ ಕಟ್ಕೊಡ್ಬೇಕು ಅಂತ ಹೇಳೋದು, ನೀವು ಕಟ್ಟೋದಕ್ಕೆ ಬಿಡಲ್ಲ ಅಂತ ಅವ್ರು ಹೇಳೋದು, ಅದು ಕೋರ್ಟ್ಗೆ ಹೇಳೋದು, ಕೋರ್ಟ್ ಅಂತ ತೀರ್ಪು ಕೊಡೋದು, ಇವ್ರೋಗಿ ಕಟ್ಟೋದು, ಇವ್ರೋಗಿ ಕಟ್ಟೋದಾಗ ಕೋರ್ಟ್ ತೀರ್ಪು ಕೊಟ್ಟ ಮೇಲೆ ಕಟ್ಟಕ್ಕೆ ಹೋದಾಗ ಅಲ್ಲಿಗೆ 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 ಪ್ರಧಾನಿ ಬರೋದು, ಬರೋಂಗಿರ್ಲಿಲ್ಲ ಅವರು, ಬರೋದು ನೀವು ಕೇಳೋಂಗಿಲ್ಲ, ಯಾಕೆಂದ್ರೆ ನೀವೆಲ್ಲ ಅದೆಲ್ಲ ಮಾಡಿದ್ದೀರಿ ಹಿಂದೆ, ನೀವು ಅಂತ ಕೆಲಸಗಳು ಮಾಡಿದ್ದೀರ.
ಹ್ಮ್ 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 ಹೌದು ಹ್ಮ್ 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 ಹ್ಮ್
ಈಗ ಏನಾಗತ್ತೆ, ಈ ಥರದ್ದು ಏನೇನೋ ಆಗ್ಬಿಟ್ಟಿದೆ ದೇಶದಲ್ಲಿ ಇವಾಗ. ಈಗ ಸುಮ್ಮನೆ ಇರು ಅಂದರೆ
ಆಗಲ್ಲ.
ಆಗಲ್ಲ ಅಲ್ಲ, ಸು ಜನ ಸುಮ್ಮನೆ ಇಲ್ಲದೆ ಇರ್ಬೋದಲ್ವಾ? ನಾ ಏನು ಹೇಳ್ತಾ ಇದ್ದೀನಿ, ಯಾವಾಗ ಏನಿತ್ತೋ ಅದಕ್ಕೆ ಪ್ರತಿಕ್ರಿಯೆ ಒಂದೊಂದು ಥರ ಇರುತ್ತೆ, ಆಮೇಲೆ ಏನಾಯಿತೋ ಅದಕ್ಕೆ ಪ್ರತಿಕ್ರಿಯೆ ಬೇರೆ ಥರ ಇರುತ್ತೆ.
ಹೌದು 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 ಹೌದು.
ಈಗ ಅನ್ನಹಿಲೇಷನ್ ಆಫ್ ಕಾಸ್ಟ್ ಅಂತ ಅಂಬೇಡ್ಕರ್ ಅವ್ರು ಹೇಳೋದು, ಆಯಿತಾ?
ಆಮೇಲೆ ಸತ್ ಹಾಂ ಹೌದು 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 ಹೌದು
ಜಾತಿಯನ್ನು ಒಡೆದಾಕಬೇಕು, ವ್ಯವಸ್ಥೆಯನ್ನು ಒಡೆದಾಕಬೇಕು ಅಂತ ಹೇಳಿದ್ರು ಅವರು, ಆಯಿತಾ?
ಹೌದು ಹೌದು ಹ್ಮ್ ಹ್ಮ್
ಅಂದರೆ ಅದನ್ನು ಒಡೆದಾಕಕ್ಕೆ ಆಗಲಿಲ್ಲ. ಶೆಡ್ಯೂಲ್ ಕಾಸ್ಟನ್ನು ಕಾಸ್ಟನ್ನು ಶೆಡ್ಯೂಲಲ್ಲಿ ಹಾಕಬೇಕಾಗಿತ್ತು.
ಹೌದು.
ಆಮೇಲೆ ರಿಸರ್ವೇಷನ್ನು ಬೆಳೆಸ್ತಾನೆ ಹೋದರು. ಆದರೆ ಈಗ ನಮ್ಮ ಕ ಮುಂದೆ ನಡೆದ ಎಲೆಕ್ಷನ್ನಲ್ಲಿ ಮುಖ್ಯವಾದ ವಿಷಯ ಆಗಿದ್ದಿದ್ದು ಜಾತಿ.
ಜಾತಿ ಜಾತಿ ಗಣತಿ ಬೇರೆ ಮತ್ತೆ ಮುಂದಕ್ಕೆ. ಹೌದು.
ಅಂದರೆ ನಾ ಹೇಳ್ತಾ ಇರೋದು, ನೀವು ಬಿಟ್ಟೇ ಇಲ್ಲ ಅದನ್ನ ಅಂದರೆ ಜನಕ್ಕೆ ಬಿಡು ಅಂತ ಹೆಂಗೆ ಹೇಳ್ತೀರಾ ನೀವು? ಅಲ್ಲ, ಹ್ಞೂ
ಅಂದ್ರೆ ಒಂದು ಮಾತಿದೆ, ಜಾತಿ ಪದ್ಧತಿ ನಿರ್ಮೂಲನ ಆಗಬೇಕು ಅಂದ್ರೆ ಅಂತರ್ಜಾತೀಯ ವಿವಾಹಗಳನ್ನ ಪ್ರೋತ್ಸಾಹಿಸಬೇಕು ಅಂತ. ಆದ್ರೆ ಅಂತರ್ಜಾತೀಯ ವಿವಾಹ ಆದವ್ರದೇ ಒಂದು ಹೊಸ ಜಾತಿ ಹೊಸ ಜಾತಿ ಉಟ್ಕೊಳ್ತಾ ಉಟ್ಕೊಳ್ತಾ ಹೋಗ್ಬಿಟ್ಟಿದೆ ಅಂತ ಒಂದು ವ್ಯಂಗ್ಯವಾಗಿ ಮಾತಾಡ್ತಾರೆ ಜನ ಅನ್ನುವಂಥ.
ಇರ್ಬೋದು, ಗೊತ್ತಿಲ್ಲ. ಮತ್ತೆ ಅನ್ ಅಲ್ಲ, ಅಂದರೆ ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹದ ಪ್ರೋತ್ಸಾಹಿಸ ಪ್ರೋತ್ಸಾಹ ಕೊಡೋದಕ್ಕೆ ಕಾನೂನಿದ್ರೆ ಸಾಕ್ರಿ, ಆಯ್ತಾ?
ಹೌದು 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 ಹೌದು
ನೀವೇನ್ರಿ ಮಾಡ್ತೀರಾ?
ಹೌದು
ನೋಡ್ರಿ, ನಾ ಹೇಳೋದು, ನೀವು ಈ ಇದು ಈ ಮಾಸ್ ವೆಡ್ಡಿಂಗ್ ಎಲ್ಲ ಆಗುತ್ತಲ್ರಿ, ಅದರಲ್ಲಿ ನೀವೆಷ್ಟು ಸಾಮೂಹಿಕ ಇದು ಆ ಥರದ ಈ ಮದುವೆಯಲ್ಲಿ ಎಷ್ಟು ಅಂತರ್ಜಾತಿದೇನೆ ನೀವು ಮಾಡಿಸಿದ್ದೀರಾ?
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ರೀ, ಜನಕ್ಕೆ ಬಿಟ್ಟಿದ್ರಿ, ಎಲ್ಲದರಲ್ಲಿ ಇಂಟರ್ಫಿಯರ್ ಆಗಬಾರ್ದು.
ಹೌದು ಹೌದು
ನಮಗೆ ನೀವು ನೀವೇ ಮಾಡಿ ಮಾದರಿಯಾಗಿ ತೋರಿಸ್ಕೊಟ್ರೆ ಆಗತ್ತದು.
ಹೌದು
ನೀವು ಮಾದರಿಯಾಗಿ ತೋರ್ಸೋಕ್ಕಾಗ ಆಗಿಲ್ವಲ್ಲ ನಿಮಗೆ.
ಹೌದು ಹೌದು ಹೌದು. ಅಂದರೆ ಮಾದರಿ ಅನ್ನೋದು ಏನಾಗಬೇಕು ಹಂಗಾರೆ ಜಾತಿ ವ್ಯವಸ್ಥೆ ವಿಚಾರದಲ್ಲಿ ಏ ಯಾವುದು ಮಾದರಿ ಆಗಬೇಕು ಅಂತ?
ಜಾತಿ ಮುಖ್ಯ ಅಲ್ಲ, ಪ್ರೇಮ ಮುಖ್ಯ ಅಂತ ನೀವು ಹೇಳಿದ್ರೆ ಒಳ್ಳೇದು ಅಲ್ವಾ?
ಹ್ಮ್ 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 ಹ್ಮ್.
ಜಾತಿ ಮುಖ್ಯ ಅಂತಾನೆ ಹೇಳ್ಕೊಂಡು ಬಂದ್ರೆ ಎಲ್ರಿ ಬಿಡ್ತಾರ ಅವರು?
ಅಲ್ಲಿ ಇದಕ್ಕೆ ಪರಿಹಾರನೇ ಇಲ್ಲ ಅಂತ ಒಂದು.
ಪರಿಹಾರ ಯಾರಿಗೆ ಬೇಕು?
ಓಕೆ,
ನಾನೇನು ಕಷ್ಟ ಅಲ್ಲಿ ಯಾರಿಗೆ ಬೇಕು ನೋಡ್ರಿ?
ರಾಜಕಾರಣಿಗಳಿಗಂತೂ ಬೇಕಿಲ್ಲ. ಓಕೆ.
ಜಾತಿ ಸಮಸ್ಯೆ ಅಲ್ಲ ರೀ, ನನ್ನ ಅಭಿಪ್ರಾಯ ಇದು.
ಹ್ಮ್
ಜಾತಿ ಸಮಸ್ಯೆ ಅಲ್ಲ, ಶೋಷಣೆ, ದ್ವೇಷ ಇವೆಲ್ಲ ಸಮಸ್ಯೆ, ಜಾತಿ ಸಮಸ್ಯೆ ಅಲ್ಲ.
ಹ್ಮ್. ಸತ್ಯ ಸತ್ಯ.
ನೀವೊಂದು ಜಾತಿ ಇರೋ, ನಾವೊಂದು ಈಗ ನೋಡಿ, ನಿಮ್ಮೂರಲ್ಲಿ, ನಿಮ್ಮ ತಾಲೂಕಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಅಥವಾ ಹೆಚ್ಚಂದರೆ ನಿಮ್ಮ ರಾಜ್ಯದಲ್ಲಿ ನಿಮಗೆ ಜಾತಿಗಳ ಹೆಸರು ಗೊತ್ತು.
ಹೌದು.
ಬೆಂಗಾಲಲ್ಲಿ ಏನೇನು ಜಾತಿ ಇದೆ ಗೊತ್ತೇನ್ರಿ ನಿಮಗೆ?
ಹ್ಮ್ ಹ್ಮ್
ನಾನು ನಿಮಗೆ ಕೇಳ್ತೀನಿ, ಒಂದು ಖಾಲಿ ಕಾಯಸ್ಥ ಜನದವರು ಯಾದವ ಜನದನ್ನ ಮದುವೆ ಆದರೆ ನಿಮ್ಗೇನು ಅನ್ಸತ್ತೆ?
ಹ್ಮ್. ಓಕೆ
ನನಗೇನು ಅನ್ಸತ್ತೆ, ನಿಮ್ಗೇನು ಅನ್ಸಲ್ಲ ಅಂತ.
ಓಕೆ.
ಯಾಕೆಂದರೆ ನಿಮ್ಮ ಅನುಭವಕ್ಕೆ ಬರೋದಲ್ಲ ಅದು, ನಿಮಗೆ ಗೊತ್ತಿಲ್ಲ ಅಷ್ಟೇ ಅಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತೀನಿ.
ಗೊತ್ತಿಲ್ಲ ಗೊತ್ತಿಲ್ಲ, ಇಂಟ್ರೆಸ್ಟ್ ಇಲ್ಲ. ಹೌದು ಹೌದು ಹೌದು
ಯಾಕೆ ಬೇಕು ನಿಮ್ಗೆ ಇಂಟ್ರೆಸ್ಟ್ ಅಲ್ವಾ? ನೀವು ಇಂಟ್ರೆಸ್ಟ್ ಇಟ್ಕೊಳ್ಳಿ ಅಂತ ದೇಶ ಎಲ್ಲ ಸುತ್ಕೊಂಡು ಹೋಗಿ ಹೇಳ್ತಾರ ಲೀಡರ್ಸ್ ಇದ್ದಾರಲ್ಲ, ಯಾತಿಗೆ ಬೇಕು?
ಹೌದು ಹೌದು ಹೌದು.
ಜನಕ್ಕೆ ಇಂಟ್ರೆಸ್ಟ್ ಇಲ್ಲ. ಈಗ ನೋಡ್ರಿ, ನನ್ನ ಹೆಂಡತಿ ಈಗ ಇನ್ನೊಂದು ಜಾತಿ ಅವಳು ಇರ್ತಾಳೆ, ಅವಳಿಗೆ ಅವಳು ಯಾವುದೋ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲೋ ಅಥವಾ ವಿಜ್ಞಾನಿಯಾಗೋ ಎಲ್ಲ ಕೆಲಸ ಮಾಡ್ತಾ ಇರ್ತಾಳೆ ಅಂತ ಇಟ್ಕೊಳ್ಳಿ. ನಾನು ಯಾವುದೋ ಕಾಲೇಜಲ್ಲಿ ಪ್ರೊಫೆಸರ್ ಆಗಿರ್ತೀನಿ ಅಂತ ಹೇಳಿ, ನಮ್ಮಿಬ್ಬರ ಸಂಬಳ ಎಷ್ಟಿದೆ, ನಾವು ನೋಡೋಕ್ಕೆ ಒಬ್ಬೊಬ್ಬರಿಗೂ ಪರಸ್ಪರ ಆಕರ್ಷಣೆ ಇದೆಯಾ ನಮಗೆ?
ಹ್ಮ್ ಹ್ಮ್ ಹ್ಮ್.
ನಾವು ಇದನ್ನು ನೋಡ್ತೀವಿ ಅಷ್ಟೇ ಹೊತ್ತು ಒಂದು ನಗರದಲ್ಲಿ ಜಾತಿನ ಯಾರು ನೋಡ್ತಾರೆ?
ಹೌದು
ನೀವಂದರೆ ಆ ಹುಡುಗಿ ತಲೆಯಲ್ಲಿ ಅಥವಾ ನನ್ನ ತಲೆಯಲ್ಲಿ ಬರೀ ಜಾತಿ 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 ಅಂತ ತುಂಬ್ತಾ ಇದ್ರೆ ಅದು ಮೇಲ್ ಮೇಲಕ್ಕೆ ಬರುತ್ತೆ. ಅವಾಗ ನಮಗೆ ಕಷ್ಟ ಏನು ಬರ್ತದೆ ಅಂದ್ರೆ ಸಮಾಜದಿಂದ ಬರುತ್ತೆ. ನಾವು ಮದುವೆ ಆದರೆ ಮದುವೆಗೆ ಯಾರು ಬರಲ್ಲ ಅಂದರೆ, ಮನೆಯವರು ಒಪ್ಪಲ್ಲ ಅಂದರೆ ಇದೆಲ್ಲ ಸಮಸ್ಯೆ ಬರುತ್ತೆ.
ಹೌದು, ಬರುತ್ತೆ ಬರುತ್ತೆ.
ಅದೆಲ್ಲ ನೀವು ಮಕ್ಕಳಲ್ಲಿ ಇರಲ್ಲ ರೀ ಇದು. ಸಿ ಯಂಗ್ಸ್ಟರ್ಸಲ್ಲಿ ಜಾಸ್ತಿ ಇರಲ್ಲ ಇದು. ಅವ್ರನ್ನಲ್ಲಿ ಅವ್ರ ತಲೆಯಲ್ಲಿ ಡ್ರಿಲ್ ಮಾಡಬೇಕು ನೀವು, ಇಲ್ದಾರೆ ಬರಲ್ಲ ಅದು.
ಹೌದು ಹೌದು.
ಅದಕ್ಕೆ ನೀವು ನೀವು ಕೇಳಿದ್ರೆ ಅವ್ರು ಕೊಡ್ತಾ ಇದ್ದಾರೆ, ನಿಮ್ಗೆ ಕೇಳ್ದಂಗೆ ಅಷ್ಟೇ ಅವರು.
ಸೊ ಸಿನಿಮಾದಿಂದ ಬಂದು ಈಗ ಜಾತಿಗೆ ನಿಂತ್ಕೊಳ್ತು. ನಾನು ಇನ್ನೊಂದು ಕುತೂಹಲದ ಪ್ರಶ್ನೆ, ಮೈಸೂರು ಮಹಾರಾಜರು ಮತ್ತೆ ಹೈದರಾಲಿ ವಿಚಾರ ಬಂದಾಗ ನಮಗೆ ಪಠ್ಯದಲ್ಲಿ ಎಲ್ಲೂ ಹೈದರಾಲಿ ಹೇಗೆ ರಾಜ ಆದ, ಅವಾಗ ಮೈಸೂರು ಮಹಾರಾಜರು ಏನು ಮಾಡ್ತಿದ್ರು ಅನ್ನುವಂಥ ವಿಚಾರಗಳೇ ಗೊತ್ತಿಲ್ಲ.
ಹೈ ಹೈದರಾಲಿ ಹೇಗೆ ಮಹಾರಾಜ ಆದ, ರಾಜ ಆದ, ಶ್ರೀರಂಗಪಟ್ಟಣದ ರಾಜ ಆದ, ಆವಾಗ ಒಡೆಯರ್ ಸಾಮ್ರಾಜ್ಯ ಏನಾಗಿತ್ತು, ಒಡೆಯರಿಗೆ ಆತ ಮೋಸ ಮಾಡಿದ್ದ, ಅನ್ಯಾಯ ಮಾಡಿದ್ದ ಅನ್ನೋದನ್ನು ನಮ್ಮ ಪಠ್ಯದಲ್ಲಿ ಎಲ್ಲೂ ಬರೋದೇ ಇಲ್ಲ. ಇಂಥ ಹಲವಾರು ಸತ್ಯ ಸಂಗತಿಗಳು ಹಾಗೆ ಮುಚ್ಕೊಂಡು ಹೋಗ್ಬಿಟ್ಟಿದೆ.
ಅಯ್ಯೋ, ಭವ್ಯ ರೋಚಕವಾದ ಕನ್ನಡ ಈ ಕರ್ನಾಟಕದ ಇತಿಹಾಸದಲ್ಲಿ ಎಷ್ಟು ಜನ ರಾಜರು ಬಂದಿದ್ದಾರೆ, ಅವರೆಲ್ಲ ಹೇಗೆ ರಾಜರಾದ್ರು ಅಂತ ನಮಗೆ ಗೊತ್ತಾ?
ಹೌದೌದು. ಇಲ್ಲ.
ಅವ್ರದ್ದು ಬಿಡಿ, ಮೈಸೂರು ಒಡೆಯರಿಗಿಂತ ಬಹಳ ವಿಜೃಂಭಣೆಯಿಂದ ದೊಡ್ಡ ಯಶೋಗಾಥೆಯನ್ನು ಕಂಡಿದ್ದು ವಿಜಯನಗರ.
ಹೌದು.
ವಿಜಯನಗರದಲ್ಲಿ ಅದರಲ್ಲಿ ತುಳುವ ಯಾರು, ಸಲುವ ಯಾರು, ಯಾವ ಜಾತಿ ನಮ್ಗೆ ಏನಾದ್ರು ಗೊತ್ತಾ?
ಇಲ್ಲ.
ಗೊತ್ತಿಲ್ಲ ರೀ.
ಹೌದು.
ಇದನ್ನ ನೋಡ್ರಿ, ಅವ್ರು ಯಾರೋ ಇದನ್ನೇ ಹೇಳ್ತಿರೋದು, ಯಾರೋ ಎತ್ಕೊಂಡು ಶುರು ಮಾಡ್ತಾರೆ ಈ ಕಥೆನ.
ಓಕೆ.
ಈ ಪೇಪರಲ್ಲೆಲ್ಲ ಹಾಕ್ತಾರೆ, ಟಿ ವಿಲೆಲ್ಲ ಬರುತ್ತೆ. ಅದನ್ನು ದೊಡ್ಡ ವಿಚಾರ, ದೊಡ್ಡ ವಿಚಾರನೇ ಅಲ್ಲ ರೀ.
ಓಕೆ.
ರಾಜರು ಹೆಂಗೆಂಗೋ ಆಗಿರ್ತಾರೆ, ಹೆಂಗೆಂಗೋ ಯಾವ ಯಾವ ರಾಜನೂ ಜನ ಜನರ ಆಯ್ಕೆಯಿಂದ ಆಗಿರೋದಿಲ್ಲ, ಹೆಂಗೆಂಗೋ ಆಗಿರ್ತಾರೆ ರಾಜರು ಅಲ್ವಾ?
ಓಕೆ. ಆಗಿರಲ್ಲ. ಹೌದೌದು ಹೌದೌದು.
ಫಸ್ಟ್ ರೌಡಿಸಮಿಂದನೇ ಆಗೋದು ನನ್ನ ಪ್ರಕಾರ ಅವರೆಲ್ಲ ರಾಜರು. ಅಂದ್ರೆ ಇತಿಹಾಸದಲ್ಲಿ ನಾನು ಕ ನಾನು ನೋಡಿರೋದೇನೆಂದ್ರೆ, ಹೈದರಾಲಿ ರಾಜ ಆಗ್ಲಿಲ್ಲ ಎಂದು, ಟಿಪ್ಪು ಸುಲ್ತಾನ್ ಎಂದು ರಾಜ ಆಗ್ಲಿಲ್ಲ, ಆಯ್ತಾ?
ಹ್ಮ್ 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 ಓಕೆ.
ಅವ್ರು ರಾಜರಾಗ್ಲಿಲ್ಲ, ಅವರು ಆಗ್ಲೇ ಇಲ್ಲ ಅವರು.
ರಾಜರೇ ಆಗ್ಲಿಲ್ಲ ಅಂತೀರ ನೀವು, ನಿಮ್ಮ ವಾದ ವಾಸ್ತವ.
ವಾದ ಅಲ್ಲ, ಸತ್ಯ ಅದು. ಅವರು ಎಲ್ಲಿ ರಾಜರು ಅಂತ, ಅವ್ರು ಮೈಸೂರು ಮಹಾರಾಜರಾಗ್ಲಿಲ್ಲ ಅವರಿಬ್ರು, ಆಗ್ಲೇ ಇಲ್ಲ ಅವರು.
ಓಕೆ. ಹ್ಮ್ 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 ಹ್ಮ್
ಆ ಪ ಆ ಟೈಟಲೇ ತಗೊಳ್ಳಿಲ್ಲ ಅವರು ಇಬ್ರು, ಹೈದರಾಗ್ಲಿ ಟಿಪ್ಪು ಆಗ್ಲಿ ತಗೊಳ್ಳಿಲ್ಲ. ಅಂದರೆ ಇದೆಲ್ಲ ಏನಂದರೆ ಅವೆಲ್ಲ ನಡೆದೋಗಿದೆ.
ಅಂದ್ರೆ ನಾನು ಯಾಕೆ ಇತಿಹಾಸದ್ದು ಅಂತ ಬ- ಬಂತು ಅಂತ ಆ, ಹೇಳಿದೆ ಅಂತಂದ್ರೆ, ಈಗ ಎಮರ್ಜೆನ್ಸಿ ಸಿನಿಮಾ ಬರ್ತಾ ಇದೆ ಅಂದ್ರೆ ಇತಿಹಾಸವನ್ನ ಅದರ ಸತ್ಯಾಸತ್ಯತೆಯನ್ನ ಮತ್ತೆ ನೋಡುವಂತಹ ಪ್ರಯತ್ನಗಳು ಸಿನಿಮಾ ರಂಗದಲ್ಲೂ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಈ- ಈ ವಿಚಾರಗಳನ್ನ ಎತ್ತಿದೆ.
ಯಾಕಾಗ್ತಾ ಇದೆ ಅಂದ್ರೆ ಒಂದು ಒಂದು ಡೆಮೋಕ್ರಸಿ ಮೆಚೂರ್ ಆಗ್ತಾ ಅಸ್ಮಿತೆ ಇಲ್ಲ ಇಲ್ಲಿವರೆಗೂ ಇದ್ದು ನೋಡಿ, ಆರು ಸುಮಾರು ಆರುನೂರು ರಾಜ್ಯಗಳು, ರಾಜ್ಯರ ರಾಜ ಅರಸರು ಅವರು ಪತ್ರ ಬರೆದು ಕೊಟ್ಟರು ನಮ್ಮ ಇದು ಕೇಂದ್ರಕ್ಕೆ, ನಾವು ಭಾರತವನ್ನು, ಇಂಡಿಯಾನ ನಾವು ಸೇರ್ತೀವಿ, ಸಾಂವಿಧಾನಿಕವಾಗಿ ಅಕ್ಸೆಷನ್ ಆಗ್ತೀವಿ, ನಾವು ಭಾರತ ಭಾರತದ ಭಾಗ ಆಗ್ತೀವಿ.
ಹೌದು ಹೌದು ಹೌದು. ಯೂನಿಯನ್ ಹಾಂ ಹೌದು ಹೌದು. ಅಕ್ಸೆಷನ್ ಟ್ರೀಟಿ ಆಯಿತು. ಹೌದು.
ಟ್ರೀಟಿ ಅಲ್ಲ ರೀ, ಅಷ್ಟು ಜನ ಬರ್ಕೊಡ್ಬೇಕಿತ್ತು, ಅಷ್ಟು ಜನ ಪತ್ರ ಬರ್ಕೊಟ್ರು, ಲೆಟರ್ ಆಫ್ ಅಕ್ಸೆಷನ್ ಬರ್ಕೊಟ್ರು ಅಷ್ಟು ಜನ.
ಒಪ್ಕೊಟ್ರು. ಹೌದು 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 ಹೌದು.
ಅಲ್ಲಿವರೆಗೂ ಅವರು ಅವ್ರವ್ರ ರಾಜ್ಯಕ್ಕೆ ಸೇರಿದವರು ಅಂತಾಗಿದ್ರು. ಇಡೀ ಭಾರತ ಭಾರತೀಯ ಕಲ್ಪನೆ ಇದ್ದಿದ್ದು ರಾಮಾಯಣ, ಮಹಾಭಾರತ, ಪುರಾಣ, ಕಾಶಿ ವಿಶ್ವನಾಥ ದೇವಸ್ಥಾನ, ತಿರುಪತಿ ದೇವಸ್ಥಾನ, ಇಂಥದ್ದು, ನಾ ಇದು ಮಹಾಕುಂಭ, ಕುಂಭಮೇಳ, ಇಂಥದ್ದು ಇಡೀ ಭಾರತದ ಕಲ್ಪನೆ.
ಹ್ಮ್ ಕುಂಭಮೇಳ,
ಇದು ಒಂಥರದ ಕಲ್ಚರಲ್ ರಿಲಿಜಿಯಸ್ ಭಾರತದ ಒಂದು ಪರಿಕಲ್ಪನೆ ಇತ್ತು. ಅದು ನ್ಯಾಷನಲ್ ಅಲ್ಲ, ಅದು ನ್ಯಾಷನಲ್ ಬೌಂಡ್ರಿ ಇರಲಿಲ್ಲ ಅದಕ್ಕೆ.
ಅಂದ್ರೆ ಅಂದರೆ ಭಾರತ ಒಂದು ಒಕ್ಕೂಟಗಳ ದೇಶ ಆಯಿತು, ಅಲ್ಲಿಗೆ ಮುಂಚೆ ದೇಶನೇ ಅಲ್ಲ ಅನ್ನುವಂಥ ವಾದ ಇದೆ ಒಂದು ಕಡೆ.
ಯಾರ್ಯಾರೋ ರಾಜರು ಬಂದರು, ಎಲ್ಲೂ ಇಲ್ಲ ರೀ ಆವಾದ. ಅವ್ರು ಹೇಳಿ ಅದಕ್ಕೆ ಮುಂಚೆ ರಾಷ್ಟ್ರ ಅಲ್ಲ ಅಂತ ಹೇಳ್ತಿರೋದು.
ಹೌದು.
ದೇಶ ಇದ್ದಿದ್ದು ಎಲ್ಲರಿಗೂ ಗೊತ್ತು.
ಓಕೆ ಓಕೆ
ನಾವು ಹಾಡಲ್ಲಿ ಕೇ ಹಾಡಲ್ಲಿ ಕೇಳ್ತೀವಿ, ಕಥೆಯಲ್ಲಿ ಕೇಳ್ತೀವಿ, ಪುರಾಣದಲ್ಲಿ ಕೇಳ್ತೀವಿ.
ಓಕೆ ಓಕೆ
ಭಾರತ ದೇಶ ಇತ್ತು, ಭಾರತ ಅನ್ನೋ ಹೆಸರು ಬಂದಿದ್ದೆ ಹಂಗೆ.
ಹ್ಞೂ ಓಕೆ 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 ದೇಶ ಒಂದೇ ಅಂದರೆ ಸಾಂಸ್ಕೃತಿಕವಾಗಿ ಒಂದೇ ಆಗಿತ್ತು ಅನ್ನುವಂಥದ್ದು.
ಅದೊಂದು ದೇಶ, ಬೇರೆ ಬೇರೆ ರಾಜರಿದ್ರು, ಒಂದೇ ದೇಶ ಇದ್ದಿದ್ದದು. ಹಾಂ, ನೀವು ಹೇಳೋದು ಈ ನೇಷನ್ ಆ ನೇಷನ್ಗಿಂತ ಸಾಂಸ್ಕೃತಿಕ ನೇಷನ್ is nothing. ಈಗ ಬೌಂಡ್ರಿ ಒಂದೇ ದಿನದಲ್ಲಿ ಪಾಕಿಸ್ತಾನ ಮಾಡಿದ್ರಲ್ಲ, ಆ ನೇಷನ್ ಶ್ರೇಷ್ಠ ಅಂತ ನೀವು ಹೇಳಿದ್ರೆ ಜನ ಒಪ್ಪೋದಿಲ್ಲ.
ಹಾಂ ಓಕೆ
ನಾನು ಹೇಳ್ತೀನಿ ಗೊತ್ತೇನ್ರಿ, ಈ ಬುದ್ಧಿವಂತರು ನಮಗೆ ತಲೆಯಲ್ಲಿ ಏನನ್ನ ತುಂಬ್ತಾ ಇದ್ದಾರೋ ಅದನ್ನೆಲ್ಲ ಜನ ಒಪ್ಪಬೇಕಂತ ಏನಿಲ್ಲ, ಆಯಿತಾ? ಭಾರತ ಅನ್ನೋದು ಒಂದು ದೇಶ ಇತ್ತು. ದೇಶ ಅಂದರೆ ಫಿಸಿಕಲ್ ಐಡಿಯಾ ಒಂದಿದೆ, ಅದಿತ್ತೊಂದು, ಆಯಿತಾ?
ಹೌದು.
ಅದು ಏನೇನು ಸೈಜ್ ಆಗ್ತಾ ಇದ್ರು ಭಾರತ ಅಂತ ಒಂದು ಇತ್ತು. ಈ ರಾಜ ಈ ಭಾಗ, ಆ ರಾಜ ಆ ಭಾಗವನ್ನು ಆಳ್ತಾ ಇದ್ದ, ಅದನ್ನು ಭಾರತ ಇದನ್ನು ಭಾರತನೇ ಇದ್ದಿದ್ದು. ಅವರು ಹಂಗೆ ಹೇಳ್ಕೊಳ್ತಿದ್ರು. ಅವ್ರದ್ದು ನೀವು ಇತಿಹಾಸ, ಅವ್ರ ಬರವಣಿಗೆ ಎಲ್ಲ ನೋಡಿದ್ರೆ ಭಾರತ ಅಂತಲೇ ಹೇಳ್ಕೊಳ್ತಿದ್ದಿದ್ದು. ಅದನ್ನೇ ನಮಗೆ ನಿಮ್ಮ ಕುವೆಂಪುನು ಹೇಳ್ತಿರೋದು, ನಮ್ಮ ಕುವೆಂಪು ಹೇಳ್ತಿರೋದು, ನಿಮ್ಮ ಕುವೆಂಪು ಹೇಳ್ತಿರೋದು ಏನು ಗೊತ್ತೇನ್ರಿ?
ನಮ್ಮ <laughs> ಓಕೆ
ಭಾರತ ಜನನೀಯ ತನುಜಾತೆ ಅಂತ ಹೇಳ್ತಿರೋದು, ಅದರಿಂದ ಹುಟ್ಟಿದ್ದಿದ್ದು ಅಂತ, ಆಯ್ತಾ?
ತನುಜಾತ. ಹೌದು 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 ಹೌದು
ಏ ಅಕ್ಸೆಷನ್ ಬರ್ಕೊಟ್ಟಿದ್ದವ್ರು ಇಂಡಿಯಾಗೆ.
ಹೌದು
ಒಂದು ನೇಷನ್ ಮಾಡ್ತಾ ಇದ್ದೀವಿ, ಒಂದು sovereign nation, sovereign democratic republic ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ಅವ್ರು ಅಕ್ಸೆಷನ್ ಲೆಟರ್ ಬರ್ಕೊಟ್ಟಿದ್ದವರು, ಆಯಿತಾ?
correct.
ಅದನ್ನ ಇದರಿಂದ ಅವ್ರಿಗೆ ಇಂಡಿಯನ್ ಅಸ್ಮಿತೆ ಅನ್ನೋದು ಈಗ ಬರೋಕ್ಕೆ ಶುರು ಆಗಿದೆ, ಕ್ರಿಕೆಟ್ ಮ್ಯಾಚಿಂದ, ಇನ್ಯಾವುದೋ ಸಿನಿಮಾದಿಂದ.
It's it has become a religion. It has already become a religion ಅನ್ನುವಂಥದ್ದು. ಕ್ರಿಕೆಟ್ ಅನ್ನೋದು ಒಂದು ರಿಲಿಜನ್ ಆಗ್ಬಿಟ್ಟಿದೆ ಭಾರತದಲ್ಲಿ ಅಂತ.
ಹಂಗ ಹಂಗೆ ಹೇಳಿದ್ರೆ ಹಾಂ, ನನಗೆ ರಿಲಿಜನ್ ಅಂದರೆ ಏನು ಗೊತ್ತಿಲ್ಲ ನನಗೆ, ಆಯಿತಾ? ನನಗೆ ಐಡಿಯಾ ಅದೇನು ಅಂತ ಅರ್ಥನೇ ಆಗಲ್ಲ ನನಗದು.
<laughs> ಅಂದ್ರೆ ರಿಲಿಜಿಯಸ್ಲಿ ಫಾಲೋ ಮಾಡಬೇಕು ಅಂತಾರಲ್ಲ ಸರ್, ಆ ಅರ್ಥದಲ್ಲಿ ನಾನು ಹೇಳಿದ್ದು. ಹಾಂ
ಅದೇ ಇರಲಿ, ರಿಲಿಜನ್ನಲ್ಲಿ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಒಂದು ಕರಿ ಕಲ್ಪನೆ ಇರುತ್ತೆ.
ಓಕೆ ಓಕೆ ಹಾಂ
ಸ್ವರ್ಗಕ್ಕೆ ಹೋಗ್ತೀವಿ ಅಂತನೋ ಅಥವಾ ಮತ್ತೆ ಹುಟ್ಟು ಬರ್ತೀವಿ ಅಂತನೋ ಏನೇನೋ ಇರುತ್ತೆ. ಅದೆಲ್ಲ ಅದು ಯಾರು ಗೊತ್ತು, ಯಾರು ನೋಡ್ಕೊಂಡ್ಬಂದು ಮತ್ತೆ ಹೇಳಿದ್ದಾರೆ ನಿಮಗೆ ಗೊತ್ತಾ?
ಇಲ್ಲ,
ಸ್ವರ್ಗ ಇಲ್ಲಿದೆ ಅಂತ ಎಲ್ಲರೂ ಹೇಳ್ತಾ ಇದಾರಲ್ಲ, ಅವ್ರವ್ರು ಒಬ್ಬೊಬ್ರದ್ದು ಒಂದೊಂದು ಸ್ವರ್ಗ ರಿಯಲ್ ಎಸ್ಟೇಟ್ ಥರ ಕಟ್ಕೊಂಡಿದಾರಲ್ಲ, ಅವ್ರ ಸ್ವರ್ಗ ಹೆಂಗೆ ಚೆನ್ನಾಗಿದೆ ಅಂತ ಹೇಳೋರು ಹೋಗಿ ನೋಡ್ಕೊಂಡು ಬಂದಿದ್ದಾರೆ ಅವರು.
ಅದು ಒಂದು ಆದರ್ಶ ಅಂತ ನಂಬ್ತಾರೆ ಎಲ್ಲರೂ ಅಷ್ಟೇ.
ಆದರ್ಶ ಅಂದ್ರೆ ದರ್ಶನ ಆಗಿಲ್ಲ ಅಂತ.
<laughs> ಆದರ್ಶ ಆಗ್ಬೇಕಾಗಾದ್ರೆ <laughs> ಸರ್, ಅದಕ್ಕೆ ನಾನು ಹೇಳಿದ್ದು.
ಅದನ್ನ ಅದೇ ರಿಲಿಜನ್ ಪದ ಬಳಸ್ಕೊಳ್ಳಿ ನಂಗೆ, ನಮ್ಗೆ ನಮ್ಗೆ ಆಗ ಗೊತ್ತಿಲ್ಲ ಅದು.
<laughs> Okay okay <laughs> okay okay ರೂಲ್ಸ್ ಇದೆ.
ಅದು ಕ್ರಿಕೆಟ್ ಹಂಗಲ್ಲ ರೀ, rules ಇದೆ, ಆಯ್ತಾ? ನೋಡಬೇಕು ಆಟ, ಆಟ ಆಡ್ಬೇಕದು.
ಹೌದು ಹೌದು ಹೌದು
ಅದು ದೈಹಿಕವಾಗಿ ಶ್ರಮ ಆಗಬೇಕು, ಬೌದ್ಧಿಕವಾಗಿ ಟೆನ್ಷನ್ ಎಲ್ಲ ತಡ್ಕೊಬೇಕು, ಏನೋ ಮಾಡಬೇಕು, ಗೆಲ್ಬೇಕು ಇಲ್ಲ ಸೋಲ್ಬೇಕು.
ಹೌದೌದು.
ಅದಕ್ಕೆ ಕಂಪೇರ್ ಮಾಡಬೇಡಿ. ಕ್ರಿಕೆಟ್ ಶ್ರೇಷ್ಠ, ರಿಲಿಜನ್ ಶ್ರೇಷ್ಠ ಅಲ್ಲ.
ಕ್ರಿಕೆಟ್ ಫೀಲ್ಡಲ್ಲಿ ಆಟ ಸರ್, ಸ್ಟೇಡಿಯಮ್ಮಲ್ಲಿ ನೋಡ್ತಾರಲ್ಲ ಅವ್ರಿಗೆ ರಿಲಿಜನ್ ಆಗ್ಬಿಟ್ಟಿದೆ ಅಂತ ನಾನು ಹೇಳಿದ್ದು.
ನೋಡ್ರಿ, ಈ ಅವ್ರಿಗೆ ರಿಲಿಜನ್ ಆಗಿದ್ರೆ ಅಲ್ಲೇ ಕೂತ್ಕೊಂಡು ಚಪ್ಪಲಿ ಹಾಕೊಂಡು ವಿಸಿಲ್ ಹೊಡ್ಕೊಂಡು ಬೀರೆಲ್ಲ ಹೊಡ್ಕೊಂಡು ಕೂತಿರ್ತಾರ್ರಿ. ಯಾವ ರಿಲಿಜನು ಬಿಡೋದಿಲ್ಲ ಅದೆಲ್ಲ.
Okay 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 ಓಕೆ ಸರ್, ನಾನು ಅದಕ್ಕೆ
ರಿಲಿಜನ್ ಅಲ್ಲ ಅದು, ಮೋಜದು, ರಿಲಿಜನ್ ಅಲ್ಲ ಅದು.
ಒಂಥರ ಸಂಭ್ರಮ.
ಸಂಭ್ರಮ ಪ ಓಕೆ, ನಾನು ಒಪ್ತಾ ಇದ್ದೀನಿ. ನೀವು ರಿಲಿಜನ್ ಅನ್ನೋದನ್ನ ಒಪ್ಪಲ್ಲ ನನ್ನದು.
ಅದೇ ಓಕೆ, ನಾನು ಸರ್ ಅದಕ್ಕೆ ನಾನು ಆರಂಭದಲ್ಲೇ
ರಿಲಿಜನ್ಗೆ ಪ್ರವಾದಿ ಇರಬೇಕು, ದೇವ್ರು ಬಂದು ಮಾತಾಡಬೇಕು. ಕ್ರಿಕೆಟಲ್ಲಿ ಅದೆಲ್ಲ ಇಲ್ಲ.
ಸರ್ ಅದಕ್ಕೆ ನಾನು ಮೊದಲೇ ಆರಂಭದಲ್ಲೇ ನಟ, ನಿರ್ದೇಶಕ ಮತ್ತು ಚಿಂತಕ ಅಂತ ಹೇಳಿದ್ದಿದೆ ಕಾರಣಕ್ಕೆ ಸರ್.
ಅವ್ರು ಜನ ಬರೋದು ಆಟ ನೋಡೋದಕ್ಕೆ, ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ ಬರಲ್ಲ ಅವರು.
ಹೌದು ಹೌದು, ಕರೆಕ್ಟ್, ಸತ್ಯ ಸರ್. ನಿಮ್ಮ ಅಮೂಲ್ಯ ಸಮಯವನ್ನು ನಮಗೆ ಕೊಟ್ಟಿದ್ದೀರಿ, ಭಾಳ ಖುಷಿ ಆಯಿತು. ಧನ್ಯವಾದಗಳು ಸರ್. ಮತ್ತೊಂದು ದಿನ ಯಾವತ್ತಾದರೂ ಸುದೀರ್ಘವಾದ ಒಂದು ಸಂದರ್ಶನವನ್ನು ಮಾಡೋಣ ಸರ್. ಧನ್ಯವಾದ ಸರ್.
Thank you.